ಹಾಯ್ ಸ್ನೇಹಿತರೆ, ಎಲ್ಲರೂ ನಮಸ್ಕಾರ. Super Academy ಗೆ ಸ್ವಾಗತ. ಸ್ನೇಹಿತರೆ, ಈ ಒಳ ಮೀಸಲಾತಿ ಜಾರಿ ಆದ ನಂತರ ಈ 2025ರಲ್ಲಿ ನಡೀತಕ್ಕಂಥ ನೇಮಕಾತಿಗಳು ಇಲ್ಲಿ ಆರ್ಥಿಕ ಅನುಮೋದನೆ ಸಿಕ್ಕಿರ್ತಕ್ಕಂಥ ಹುದ್ದೆಗಳೆಷ್ಟು ನೋಡಿ. ಇತ್ತೀಚೆಗೆ ಆರ್ಥಿಕ ಅನುಮೋದನೆ ಸಿಕ್ಕಿ ನೋಟಿಫಿಕೇಶನ್ ಆಗಬೇಕು ಅನ್ನೋಷ್ಟರಲ್ಲಿ ಈ ಒಳ ಮೀಸಲಾತಿ ಬಂದಿರತಕ್ಕಂಥದ್ದು. ಅದರ ಜೊತೆಯಲ್ಲಿ ಈ ವಯೋಮಿತಿಯನ್ನು ಯಾರಿಗೆ ಹೆಚ್ಚಿಗೆ ಮಾಡ್ತಾರೆ ಮತ್ತು ಯಾವ ರೀತಿ ಹೆಚ್ಚಿಗೆ ಮಾಡ್ತಾರೆ ಅನ್ನೋದ್ರ ಬಗ್ಗೆ ನೋಡ್ತಾ ಹೋಗೋಣ. ಅದೇ ರೀತಿ ಹೊಸ ಅಧಿಸೂಚನೆಗಳು ಯಾವಾಗ ಆಗುತ್ತೆ ಅನ್ನೋದ್ರ ಬಗ್ಗೆ ನೋಡ್ತಾ ಹೋಗೋಣ. ಆದ್ದರಿಂದ ವಿಡಿಯೋನ ಕೊನೆ ತನಕ ನೋಡಿ. ಹಾಗೆ ನಮ್ಮ WhatsApp ಮತ್ತು telegram ಗ್ರೂಪಿಗೆ ಜಾಯ್ನ್ ಆಗಿಲ್ಲ ಅಂದರೆ ಜಾಯ್ನ್ ಆಗಿ ಸ್ನೇಹಿತರೆ, ಅಲ್ಲಿ ಪ್ರಚಲಿತ ಘಟನೆಗಳ ಒಂದು PDF ಸಿಗ್ತಕ್ಕಂಥದ್ದು. ಮೊದಲನೇದಾಗಿ ಪೊಲೀಸ್ ಇಲಾಖೆಯಲ್ಲಿ ಆರ್ಥಿಕ ಅನುಮೋದನೆ ಸಿಕ್ಕಿರ್ತಕ್ಕಂಥ ಹುದ್ದೆಗಳು ಎಷ್ಟಪ್ಪ ಅಂದ್ರೆ ಇಲ್ಲಿ civil PC 5600 ಹುದ್ದೆಗಳಿರ್ತಕ್ಕಂಥದ್ದು, ಇನ್ನು CRDR 1600 ಹುದ್ದೆಗಳಿರ್ತಕ್ಕಂಥದ್ದು, ಇನ್ನು KSRP 1500 ಆವಾಗೆ ಅಧಿಸೂಚನೆ ಆಗಬೇಕಾಗಿತ್ತು, ಆಗಲಿಲ್ಲ. ಅದರ ಜೊತೆಯಲ್ಲಿ PSI 600 ಹುದ್ದೆಗಳಿರ್ತಕ್ಕಂಥದ್ದು. ಇಷ್ಟು ಪೊಲೀಸ್ ಇಲಾಖೆಯಲ್ಲಿ ಹುದ್ದೆಗಳು ಇರ್ತಕ್ಕಂಥದ್ದು ನೋಡಿ ಸ್ನೇಹಿತರೆ, ಬಹಳ ಹುದ್ದೆಗಳು ಇರ್ತಕ್ಕಂಥದ್ದು. ಇದು ಆದ ಬಳಿಕ ಮುಂದೆ ಯಾವಾಗ ನೋಟಿಫಿಕೇಶನ್ ಆಗ್ತದೆ ಗೊತ್ತಿಲ್ಲ. ಆದ್ದರಿಂದ ಸ್ವಲ್ಪ ಅಧ್ಯಯನ ಡೆಪ್ತ್ ಆಗಿ ಇರಲಿ. ಇನ್ನು ಅದರ ಜೊತೆಯಲ್ಲಿ SDA ಮತ್ತು FDA 750 ಹುದ್ದೆಗಳಿರ್ತಕ್ಕಂಥದ್ದು. ಅದರ ಜೊತೆಯಲ್ಲಿ ಅಬಕಾರಿಯಲ್ಲಿ ಕೂಡ 677 ಹುದ್ದೆಗಳಿರ್ತಕ್ಕಂಥದ್ದು. ನೋಡಿ, ಇಷ್ಟು ಹುದ್ದೆಗಳು ಆಲ್ರೆಡಿ ಆರ್ಥಿಕ ಅನುಮೋದನೆ ಸಿಕ್ಕಿರ್ತಕ್ಕಂಥದ್ದು. ಇನ್ನು ಶಿಕ್ಷಕರ ನೇಮಕಾತಿ ಕೂಡ 16,000 ಹುದ್ದೆಗಳಿರ್ತಕ್ಕಂಥದ್ದು. ಇನ್ನು 70,000 ಹುದ್ದೆಗಳಿವೆ ಸ್ನೇಹಿತರೆ ಈ ಶಿಕ್ಷಕರ ನೇಮಕಾತಿಯಲ್ಲಿ. ಆದ್ದರಿಂದ ನೀವು ಯಾವುದಕ್ಕೆ ಎಲಿಜಿಬಲ್ ಇದ್ದೀರಾ ಅದಕ್ಕೆ ಅಧ್ಯಯನವನ್ನು ಅಚ್ಚುಕಟ್ಟಾಗಿರ್ತಕ್ಕಂಥ ಒಂದು ಅಧ್ಯಯನವನ್ನು ಶುರು ಮಾಡಿ ಸ್ನೇಹಿತರೆ. ನಿಮ್ಮ ಕನಸಿನ ಹುದ್ದೆಯನ್ನು ಆಯ್ಕೆ ಮಾಡಿ ಓದಿ, ಸುಮ್ಮನೆ ಓದಬೇಡಿ ಸ್ನೇಹಿತರೆ. ನಿಮ್ಮ ಕನಸಿನ ಹುದ್ದೆಯನ್ನು ಆಯ್ಕೆ ಮಾಡಿ ಓದಿ, ಸುಮ್ಮನೆ ಎಲ್ಲದಕ್ಕೂ ಓದ್ತಾ ಹೋಗಬೇಡಿ. ನಿಮಗಿರ್ತಕ್ಕಂಥ ಹುದ್ದೆ ನೀವು ಯಾವುದಕ್ಕೆ ಕ್ವಾಲಿಫೈ ಇದ್ದೀರಾ ಆ ಹುದ್ದೆಗೆ ಓದ್ತಕ್ಕಂಥ ಒಂದು ಪ್ರಯತ್ನ ಮಾಡಿ. ಹೈಟ್ ಇರ್ತಕ್ಕಂಥವ್ರು ಎಲ್ಲರೂ ಕೂಡ ಪೊಲೀಸ್ ಇಲಾಖೆಯಲ್ಲಿ ಓದ್ತಾ ಇರ್ತಾರೆ. ಹೈಟ್ ಕಡಿಮೆ ಇತ್ತಪ್ಪ ಅಂದ್ರೆ ನೀವು KPSC ಕಡೆಗೆ, ಟೀಚರ್ ಪೋಸ್ಟ್ ಕಡೆಗೆ ಬರಬೇಕಾಗ್ತದೆ. ಆದ್ದರಿಂದ ನೀವು ಎದಕ್ಕೆ ಕ್ವಾಲಿಫೈ ಇದ್ದೀರಾ ಅದಕ್ಕೆ ಓದ್ತಕ್ಕಂಥ ಒಂದು ವ್ಯವಸ್ಥೆಯನ್ನು ಮಾಡಿಕೊಳ್ಳಿ. ಇನ್ನು ನೋಟಿಫಿಕೇಶನ್ ಆಗಿಲ್ಲ, ಎಕ್ಸಾಮ್ ಆಗಿಲ್ಲ. ಈ ಕಟ್ ಆಫ್ ಬಗ್ಗೆ ನೋಡ್ತಾ ಇದ್ದೀವಪ್ಪ ಅಂದ್ರೆ ಇಲ್ಲಿ ಕಟ್ ಆಫ್ ಜಾಸ್ತಿ ನಿಲ್ತಕ್ಕಂಥದ್ದು. ಯಾಕೆ ಜಾಸ್ತಿ ನಿಲ್ತದಪ್ಪ ಅಂದ್ರೆ ಇವಾಗ 3ರಿಂದ 4 ವರ್ಷ ಏಜನ್ನು ಜಾಸ್ತಿ ಮಾಡ್ತಾರೆ. ಇಲ್ಲಿ ಏಜ್ ಮುಗಿದವರು ಬಹಳ ಡೆಪ್ತಾಗಿ ಅಧ್ಯಯನವನ್ನು ಮಾಡಿರ್ತಾರೆ, ಅವರಿಗೆ ಆ ಅನುಭವ ಕೂಡ ಜಾಸ್ತಿ ಇರ್ತದೆ. ಇಲ್ಲಿ ಏಜ್ ಯಾವ ರೀತಿ ಜಾಸ್ತಿ ಮಾಡ್ತಾರಪ್ಪ ಅಂದ್ರೆ ಇವಾಗ 27 ಏಜ್ ಲಾಸ್ಟ್ ಇತ್ತು ಅಪ್ಪ ಅಂದ್ರೆ ಇಲ್ಲಿ ಇದನ್ನು 30 ಅಥವಾ 31 ಮಾಡ್ತಾರೆ. 3 ಅಥವಾ 4 ವರ್ಷ ಅಷ್ಟೇ ಮಾಡ್ತಾರೆ. ಏಜ ಇನ್ನೂ ಕೂಡ ಜಾಸ್ತಿ ಮಾಡಲ್ಲ. ಈ ರೀತಿಯಾಗಿ ಏಜನ್ನು ಜಾಸ್ತಿ ಮಾಡ್ತಕ್ಕಂಥದ್ದು. ಇಲ್ಲಿ ಕೊನೆಯದಾಗಿ ಏಜನ್ನು ಡಿಬಾರ್ ಆಗಿರ್ತಕ್ಕಂಥವ್ರು ಇದು ಒಂದೇ ಸಾರಿ ಅವರಿಗೆ ಅವಕಾಶ ಇರ್ತದೆ, ಬಹಳ ಅಚ್ಚುಕಟ್ಟಿಂದ ಅಧ್ಯಯನ ಮಾಡ್ತಾರೆ. ಇನ್ನು ಹೊಸಬರಿಗೆ ಸ್ವಲ್ಪ ಕಷ್ಟ ಆಗ್ಬೋದು, ಏನೂ ಮಾಡೋಕ್ಕಾಗಲ್ಲ. ನೀವು ಕೂಡ ಬಹಳ ಅಚ್ಚುಕಟ್ಟಿಂದ ಅಧ್ಯಯನ ಮಾಡಿ. ಒಟ್ಟಿನಲ್ಲಿ ಆ ಕಟ್ ಆಫ್ ಈ ಸಾರಿ ಎಲ್ಲ ಹುದ್ದೆಗಳಲ್ಲಿ ಜಾಸ್ತಿ ನಿಲ್ತಕ್ಕಂಥದ್ದು. ಇದನ್ನು ತಲೆಯಲ್ಲಿಟ್ಕೊಂಡು ನೀವು ಯಾವ ರೀತಿ ಅಧ್ಯಯನ ಮಾಡ್ತಕ್ಕಂಥದ್ದು ನೀವೇ ವ್ಯವಸ್ಥಿತವಾಗಿ ಅಧ್ಯಯನ ಮಾಡ್ತಕ್ಕಂಥ ಒಂದು ವ್ಯವಸ್ಥೆಯನ್ನು ಮಾಡಿಕೊಳ್ಳಿ. ಇನ್ನು ಕೊನೆಯದಾಗಿ ಹೊಸದಾಗಿ ಓದ್ತಕ್ಕಂಥ ಅಭ್ಯರ್ಥಿಗಳು ಸರ್ಕಾರಿಯ ಪುಸ್ತಕಗಳನ್ನು ಯಾವುದೇ ಕಾರಣಕ್ಕೂ ಮಿಸ್ ಮಾಡದೆ ಅಧ್ಯಯನವನ್ನು ಮಾಡಿ. ನೀವು ಯಾವ ಹುದ್ದೆಗೆ ಓದ್ತಾ ಇದ್ದೀರಾ ಆ ಒಂದು ಹುದ್ದೆಯ ಹಳೆಯ ಪ್ರಶ್ನೆ ಪತ್ರಿಕೆಯನ್ನು ರೆಫರ್ ಮಾಡಿ. ಇನ್ನು ಈ ಸರ್ಕಾರಿ ಪುಸ್ತಕ ಮತ್ತು ಹಳೆಯ ಪ್ರಶ್ನೆ ಪತ್ರಿಕೆ ಎರಡೂ ಆಯಿತುಪ್ಪ ಅಂದ್ರೆ ಇನ್ನು ಲೇಖಕರ ಪುಸ್ತಕವನ್ನು ಓದಿ. ಎಲ್ಲ ವಿಷಯವನ್ನು ಒಳಗೊಂಡಿರ್ತಕ್ಕಂಥ ಒಂದು ಪುಸ್ತಕವನ್ನು ಓದಬೇಡಿ, ಆ ಎಲ್ಲ ವಿಷಯದ ಬೇರೆ ಬೇರೆ ಪುಸ್ತಕಗಳನ್ನು ಓದ್ತಕ್ಕಂಥ ಒಂದು ವ್ಯವಸ್ಥೆ ಇರಲಿ. ಇನ್ನು ಪ್ರಚಲಿತ ಘಟನೆಗಳನ್ನು ಅಚ್ಚುಕಟ್ಟಾಗಿ ಓದಿ, ಅದರ ಜೊತೆಯಲ್ಲಿ ಮೆಂಟಲ್ ಅಬಿಲಿಟಿ ಮಿಸ್ ಮಾಡ್ಕೋಬೇಡಿ. ಇನ್ನು ಕಂಪ್ಯೂಟರ್ ಮತ್ತು ಎಕನಾಮಿಕ್ಸ್ ಇತ್ತೀಚೆಗೆ ಪ್ರಶ್ನೆಗಳನ್ನು ಜಾಸ್ತಿ ಕೇಳ್ತಾ ಇದ್ದಾನೆ. ಆದ್ದರಿಂದ ಎಲ್ಲ ವಿಷಯಗಳನ್ನು ಅಚ್ಚುಕಟ್ಟಾಗಿ ಓದ್ತಕ್ಕಂಥ ಒಂದು ಪ್ರಯತ್ನ ಇರಲಿ. ಇಲ್ಲಿ ಆ ಒಂದು ವಿಷಯದಲ್ಲಿ ನೀವು ವೀಕ್ ಇದ್ರಿ ಅಪ್ಪ ಅಂದ್ರೆ ನಿಮ್ಮದು ಜಾಬ್ ಆಗೋದು ತುಂಬ ಕಷ್ಟ ಆಗಿರ್ತದೆ. ಆದ್ದರಿಂದ ಎಲ್ಲವನ್ನ ಓದ್ತಕ್ಕಂಥ ಒಂದು ವ್ಯವಸ್ಥೆಯನ್ನು ಮಾಡಿಕೊಳ್ಳಿ. ಏನು ದಯವಿಟ್ಟು ಅಧಿಸೂಚನೆಗೆ ಕಾಯಬೇಡಿ, ಅಧಿಸೂಚನೆ ಆಗ್ತಕ್ಕಂಥದ್ದು. ಅದರ ಜೊತೆಯಲ್ಲಿ ನೀವು ಅಧ್ಯಯನವನ್ನು ಶುರು ಮಾಡ್ತಕ್ಕಂಥ ಒಂದು ವ್ಯವಸ್ಥೆ ಮಾಡಿ. ಅಧಿಸೂಚನೆ 100ಕ್ಕೆ 100ರಷ್ಟು ಆಗ್ತಕ್ಕಂಥದ್ದು. ಇಲ್ಲಿ ಹಾರ್ಡ್ ವರ್ಕ್ ಜೊತೆಗೆ ಸ್ಮಾರ್ಟ್ ವರ್ಕನ್ನು ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೇನೆ. ಜೈ ಹಿಂದ್, ಜೈ ಕರ್ನಾಟಕ.